ಅತಿ ಸುಲಭದಲ್ಲಿ ತುಂಬ ರುಚಿಯಾದ ಒಂದು breakfast recipe ಇದು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಬೋದು. ಅದು ಯಾವುದು ಅಂತ ನೋಡ್ಕೊಂಡು ಬರೋಣ ಬನ್ನಿ. Hi friends, welcome back to my channel. Friends, ನಾನು ಒಂದು ಅರ್ಧ kgನ ಆಗೋಷ್ಟು ರವಾನ ತೊಗೊಂಡಿದ್ದೀನಿ. ನಿಮಗೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ಅದಕ್ಕೆ ತಕ್ಕಂಗೆ ನೀವು ತೊಗೊಳ್ಬೋದು. ಆಮೇಲೆ ಇದನ್ನು ನಾನು ನೆನೆಸಿಟ್ಕೊಂಡಿದ್ದೀನಿ. ಅಂದರೆ ಭಾಳಷ್ಟು ಹೊತ್ತು ನೆನೆಸಿಲ್ಲ ಮತ್ತು ಭಾಳ ನೀರು ಹಾಕಿಲ್ಲ. ಅದಕ್ಕೆ ನಾವು ಕೈಯಲ್ಲಿ ಉಂಡೆ ಕಟ್ಟಲಿಕ್ಕೆ ಬರಬೇಕು, ಅದೇ ಥರದ್ದು ಹಾಕಿ ನೀರು ಅಷ್ಟೇ ಹಾಕಿ, ತುಂಬ ಒಂದೇ ಸರಿ ನೀರು ಹಾಕಿ ತೆಳ್ಳಗೆ ಮಾಡ್ಕೋಬೇಡಿ. ಮತ್ತು ಒಂದು ಅರ್ಧ ಗಂಟೆ ಮೊದಲೆಲ್ಲ ನೆನೆಸಿಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಒಂದು 10 ನಿಮಿಷ ಮೊದಲೇ ನೆನೆಸಿಟ್ಟಿದ್ದೆ. ಅದಾದಮೇಲೆ ಒಂದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿ, ಆಮೇಲೆ ಒಂದು ಕ್ಯಾರೆಟನ್ನು ಈ ಥರ ತುರಿದು ಹಾಕ್ತಾಯಿದ್ದೀನಿ. ಕ್ಯಾರೆಟ್ ತುರಿದು ಹಾಕಿದ್ಮೇಲೆ ಒಂದು ಸ್ವಲ್ಪ ಶುಂಠಿನ ತುರಿದು ಹಾಕ್ತಾಯಿದ್ದೀನಿ, 1 ಇಂಚ್ ಆಗುವಷ್ಟು. ಅದಾದಮೇಲೆ ಒಂದು ಸ್ವಲ್ಪ ಕರಿಬೇವು, ಹಸಿಮೆಣಸಿನ್ಕಾಯಿ ಒಂದು 3-4 ಹಾಕಿದ್ದೀನಿ, ಖಾರ ಇತ್ತದು. ಆಮೇಲೆ ಕೊತ್ತಂಬರಿ ಸೊಪ್ಪು, ಇಷ್ಟನ್ನೇ ಹಾಕಿ ಎಲ್ಲದನ್ನು ಮಿಕ್ಸ್ ಮಾಡೋಣ. ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಹಸಿಮೆಣಸಿನಕಾಯಿ ಮಕ್ಕಳೆಲ್ಲ ಇದ್ದರೆ ಬಾಯಿಗೆ ಸಿಗುತ್ತೆ, ಖಾರ ಆಗುತ್ತೆ ಅಂತಂದರೆ ನೀವು ಬೇಕಾದರೆ ರೆಡ್ ಚಿಲ್ಲಿ ಪೌಡ್ರ್ ಬೇಕಾದರೂ ಹಾಕ್ಬೋದು. ತುಂಬ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡೋಣ. ಉಪ್ಪು ನಿಮ್ಗೆ ಎಷ್ಟು ನೀವು ಕ್ವಾಂಟಿಟಿಲಿ ಹಾಕ್ತೀರಾ ಅಷ್ಟು. ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಭಾಳಷ್ಟು ಇದನ್ನು ತೆಳ್ಳಗೆ ಮಾಡ್ಕೋಬಾರ್ದು. ನೀರೆಲ್ಲ ಹಾಕಲೇ ಇಲ್ಲ ಮೇಲಿಂದ. ನಾನು ಮೊದಲು ಎಷ್ಟು ನೀರು ಹಾಕಿ ಒಂದು ಗ್ಲಾಸ್ ಆಗೋಷ್ಟು ಎಷ್ಟು ಬೇಕಾಗುತ್ತೆ ಅಷ್ಟೇ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕಡೆಯೂ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಅದಾದ ಮೇಲೆ ಒಂದು ಬಟರ್ ಪೇಪರ್ ಮೇಲೆ ಅಥವಾ ನೀವು ಯಾವ್ದಾದ್ರು ಒಂದು ಪ್ಲ್ಯಾಸ್ಟಿಕ್ ಮೇಲೆ, ಈ ಥರ ಪ್ಲ್ಯಾಸ್ಟಿಕ್ ಮೇಲೆ ಹಾಕೋದಕ್ಕಿಂತ ಬಟರ್ ಪೇಪರ್ ಚೆನ್ನಾಗಿರುತ್ತೆ, ಅಥವಾ ಬಾಳೆ ಎಲೆಯೂ ನಡೆಯುತ್ತೆ. ಈ ಥರ ಒಂದು ಕೈಯಲ್ಲಿ ತಟ್ಟಿ ತಟ್ಟಿ ಸ್ಪ್ರೆಡ್ ಮಾಡ್ಕೋಬೇಕು ಉಂಡೆ ಕಟ್ಕೊಂಡು. ಮೊದಲೇ ನಾನು ಒಂದು ತವಾನ ಇಟ್ಕೊಂಡು ಅದನ್ನು ತವಾ ಬಿಸಿ ಕಾಯಲಿಕ್ಕೆ ಇಟ್ಟಿದ್ದೆ. ಈ ಥರ ನೋಡಿ, ತವಾದ ಮೇಲೆ ಹೀಗೆ ಬಟರ್ ಪೇಪರ್ ಆದರೆ ಏನೂ ಆಗಲ್ಲ, ಪ್ಲ್ಯಾಸ್ಟಿಕ್ ಆದರೆ ಕರಗೋಗ್ಬಿಡುತ್ತೆ, ಕಷ್ಟ ಆಗುತ್ತೆ. ಅದಕ್ಕೆ ಬಾಳೆ ಎಲೆ ಇಲ್ಲ ಬಟರ್ ಪೇಪರ್ ಚೆನ್ನಾಗಿರುತ್ತೆ ಅಂತ ನಾನು ಬಟರ್ ಪೇಪರಲ್ಲೇ ಮಾಡೋದು. ಹೀಗೆ ಹಾಕಿ ಆಮೇಲೆ ಮೇಲಿಂದ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ, ಎಣ್ಣೆನೂ ಜಾಸ್ತಿ ಬೇಕಾಗಲ್ಲ ನೋಡಿ. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಅದು. ಶುಂಠಿದು ಮತ್ತು ಈರುಳ್ಳಿ ಅಥವಾ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಬೇವು, ಕರಿಬೇವಿನ ಸೊಪ್ಪು ಅವೆಲ್ಲ ಹಾಕಿದ್ರೆ ಫ್ಲೇವರ್ ಬರುತ್ತೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಬೆಳಗ್ಗೆ ನೀವು ಜಾಸ್ತಿ ಇದಕ್ಕೆ ಟೈಮೇ ಬೇಡ. ನೀವು ಅವಲಕ್ಕಿ ಅಥವಾ ಉಪ್ಪಿಟ್ಟು ಅಥವಾ ಇನ್ನು ಏನೋ ರವೆ ದೋಸೆ ಮಾಡ್ತೀರಲ್ಲ, ಅದಷ್ಟೇ ಟೈಮ್ನಲ್ಲಿ ಈ ರವೆ ರೊಟ್ಟಿನ ಮಾಡ್ಬೋದು. ಭಾಳ ಚೆನ್ನಾಗಾಗುತ್ತೆ. ನಾನಂತೂ ಇದನ್ನು ವಾರದಲ್ಲಿ ಒಂದು ಸರಿ ನನ್ನ ರೆಸಿಪಿನೇ ಇರುತ್ತೆ ಬೆಳಗ್ಗೆ. ಒಂಥರ ರವೆ ಉತ್ತಪ್ಪಂ ಥರನೇ ಆಗುತ್ತೆ ಇದು. ನೀವು ಇನ್ನೂ ಸ್ವಲ್ಪ ಗಟ್ಟಿ ಕಲಿಸ್ಕೊಂಡ್ರೆ ಸ್ವಲ್ಪ ಇನ್ನೂ ಜಾಸ್ತಿ ತೆಳ್ಳಗೂ ಮಾಡ್ಕೋಬೋದು. ನಾನು ಇಷ್ಟು ತುಂಬ ಏನು ತೆಳ್ಳಗೆ ಮಾಡ್ತಾಯಿಲ್ಲ, ಮೀಡಿಯಮ್ ಆಗಿದೆ. ಅದ್ರ ತಿನ್ನೋಕ್ಕೆ ಮಾತ್ರ ಭಾಳ ಚೆನ್ನಾಗಿತ್ತು ಫ್ರೆಂಡ್ಸ್. ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ಸಹ ಇದನ್ನು ತಿಂತಾರೆ. ನೀವು ಖಂಡಿತ ಟ್ರೈ ಮಾಡಿ ನೋಡಿ, ತುಂಬ ಈಸಿ. ಇದರಲ್ಲಿ ಏನು ಕೆಲಸನೇ ಇಲ್ಲ. ಒಂದು ಕ್ಯಾರೆಟು, ಒಂದು ಈರುಳ್ಳಿ, ಆಮೇಲೆ ಒಂದು ಸ್ವಲ್ಪ ಶುಂಠಿ, ಇಷ್ಟೇ ತರಕಾರಿ ಹಾಕಿಬಿಟ್ರೆ ಒಳ್ಳೆ ರೆಸಿಪಿ ರೆಡಿಯಾಗುತ್ತೆ. ತುಂಬ ಚೆನ್ನಾಗಾಗುತ್ತೆ ಮತ್ತು healthy recipe ಕೂಡ. ಎಲ್ಲರೂ ಮತ್ತು ಮಧ್ಯಾಹ್ನ ಅನ್ನೋ ತನಕನೂ ಸಾಫ್ಟ್ ಇರುತ್ತೆ, ಅಷ್ಟೊಂದು ಗಟ್ಟಿನೂ ಆಗಲ್ಲ.
ನಿಮಗೂ ಇಷ್ಟ ಆದರೆ ಒಂದು ಸರಿ ಟ್ರೈ ಮಾಡಿ, ಇಷ್ಟ ಆಯಿತಾ ಅಂತ ಹೇಳಿ, ಹೇಗಿದೆ ಅಂತ ಹೇಳಿ. ನನ್ನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಫಸ್ಟ್ ಟೈಮ್ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಆಮೇಲೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟೆಲ್ಲ ಮಾಡಿದ್ದೀನಿ. ನೀವು ಇದಕ್ಕೆ ಚಟ್ನಿ ಜೊತೆ ಸರ್ವ್ ಮಾಡೋದು, ಕಾಯಿ ಚಟ್ನಿ ಜೊತೆ, ಸಾಸ್ ಜೊತೆ, ಅಥವಾ ಮೊಸರು, ಇಲ್ಲ ಹಂಗನ್ನೂ ತಿನ್ಬೋದು, ಉಪ್ಪಿನಕಾಯಿ ಜೊತೆ, ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ನಾನು ಟೊಮೆಟೊ ಚಟ್ನಿ ಮಾಡಿದ್ದೆ. ಟೊಮೆಟೊ ಚಟ್ನಿ ಜೊತೆನೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾ ಅದ್ರ ಜೊತೆನೇ ಸರ್ವ್ ಮಾಡಿದ್ದೀನಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ.